ಎಷ್ಟೇ ಸಲ ನೀವು ಬ್ರಷ್ ಮಾಡಿ, ಬೇರೆ ಬೇರೆ ಮೌತ್ ವಾಷರ್ಸು, ಮೌತ್ ಫ್ರೆಶ್ನರ್ಸನ್ನು ಯೂಸ್ ಮಾಡಿ ಏನೇ ಮಾಡಿದ್ರೂ ಸಹ ಈ ಒಂದು ಬಾಯಿಯ ದುರ್ವಾಸನೆ ಅನ್ನುವಂಥದ್ದು ಹೋಗಿರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ಅತ್ಯಂತ ಸುಂದರ ವ್ಯಕ್ತಿ ಆಗಿರಬಹುದು, ಸ್ಮಾರ್ಟ್ ಆಗು ಕಾಣ್ತಾ ಇರಬಹುದು, ಉತ್ತಮವಾದ ಬಟ್ಟೆಯನ್ನು ಹಾಕೊಂಡಿರಬಹುದು. ಒಂದು ಒಳ್ಳೆಯ ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಹೋದಾಗ, ಜನರ ಜೊತೆ ಮಾತಾಡಬೇಕು ಅಂತ ಹೋದಾಗ ಅಕಸ್ಮಾತ್ ನಿಮ್ಮ ಬಾಯಿಂದ ಏನಾದರೂ ದುರ್ವಾಸನೆ ಬರ್ತಾ ಇದೆ ಅಂತ ಆದರೆ ಯಾವ ಜನರು ನಿಮ್ಮ ಹತ್ರ ಬಂದು ಮಾತಾಡಲಿಕ್ಕೆ ಇಚ್ಛಿಸೋದಿಲ್ಲ ಅಲ್ವಾ? ಎಲ್ಲರೂ ದೂರ ಹೋಗ್ಬಿಡ್ತಾರೆ. ಅಯ್ಯೋ, ಅವ್ರ ಹತ್ರ ಮಾತಾಡೋದು ಸ್ವಲ್ಪ ಕಷ್ಟ ಅಪ್ಪ, ತುಂಬ ಬಾಯಿ ಬಿಟ್ಟರೆ ವಾಸನೆ ಬರುತ್ತೆ ಅಂತ ಹೇಳುವಂಥ ಮಾತುಗಳನ್ನು ದೂರದಿಂದಲಾದರೂ ನೀವು ಕೇಳಿದ್ದಿರಬಹುದು. ಅದರಿಂದ ನಿಮಗೆ ಮಾನಸಿಕವಾಗಿ ಘಾಸಿ ಕೂಡ ಆಗಿರಬಹುದು. ಇದು ಮಾನಸಿಕವಾಗಿ ಘಾಸಿಯನ್ನು ಉಂಟು ಮಾಡುವಂತಹ ಒಂದು ವಿಷಯವೇ ಹೌದು. ಸಾಮಾಜಿಕವಾಗಿ ಮನುಷ್ಯನನ್ನ ಇದು ದೂರ ಇಟ್ಬಿಡತ್ತೆ. ಇನ್ನು ಕೆಲವೊಬ್ರು ತುಂಬ ಒಳ್ಳೆಯ ಜಾಬಲ್ಲಿದ್ದವರು ಅವರು ತಮ್ಮ ಜಾಬನ್ನು ಕ್ವಿಟ್ ಮಾಡಿ ಜಾಬನ್ನು ಬಿಟ್ಟು ಮನೆಗೆ ಬಂದು ಇರುವಂತಹ ಪರಿಸ್ಥಿತಿಗಳು ಕೂಡ ಈ ಒಂದು ಬಾಯಿಯ ದುರ್ವಾಸನೆ ಅನ್ನುವಂತಹ ವಿಷಯದಿಂದ ಅವರ ಜೀವನದಲ್ಲಿ ಉತ್ಪತ್ತಿಯಾಗಿರುತ್ತೆ. ಇಂತಹ ಒಂದು ನಿಕೃಷ್ಟ ಪರಿಸ್ಥಿತಿಗೂ ಅದು ನಿಮ್ಮನ್ನ ತಂದು ಬಿಟ್ಬಿಡತ್ತೆ. ಹಾಗಾಗಿ ಈ ಬಾಯಿಯ ದುರ್ವಾಸನೆ ಹೇಗಾಗತ್ತೆ, ಯಾಕಾಗತ್ತೆ, ಈ ವಿಷಯಗಳ ಬಗ್ಗೆ ಇವತ್ತು ನಿಮಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನೋಡಿ, ಈ ಬಾಯಿಯ ವಾಸನೆ ಇರುವಂತಹ ವ್ಯಕ್ತಿಗಳಲ್ಲಿ ಅವರು ಆದಷ್ಟು ಜನರಿಂದ ಬೆರೆಯೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಅಯ್ಯೋ, ನಾನು ಮಾತಾಡಿದ್ರೆ ಬಾಯಿ ವಾಸನೆ ಬರುತ್ತಪ್ಪ, ಎಲ್ಲರೂ ಏನು ಅನ್ಕೊಳ್ತಾರೋ ಏನೋ, ಏನು ಮಾಡೋದು ಇವಾಗ ಅಂತ ಹೇಳಿ ಹತ್ತು ಸಲ ದಿನಕ್ಕೆ ಬ್ರಷ್ ಮಾಡ್ತಾರೆ. ಅಥವಾ ಟೂತ್ ಪೇಸ್ಟ್ಗಳನ್ನು ಬದಲು ಬದಲಾಯಿಸಿ ಬದಲಾಯಿಸಿ ಬೇರೆ ಬೇರೆ ಹೊಸ ಹೊಸ ಟೂತ್ ಪೇಸ್ಟ್ಗಳನ್ನು ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ಮೌತ್ ವಾಷರ್ಗಳನ್ನು, ಮೌತ್ ಫ್ರೆಶ್ನರ್ಗಳನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ತಾರೆ. ಅಥವಾ ಏಲಕ್ಕಿ ಆಗಿರಬಹುದು, ಅಡಕೆ ಪುಡಿ ಆಗಿರಬಹುದು, ಅಥವಾ ಚಿಂಗಮ್ ಬಾಯಲ್ಲಿಟ್ಕೊಂಡು ಜಗಿಯೋದಾಗಿರಬಹುದು. ಇಂತಹ ಹಲವಾರು ಬೇರೆ ಬೇರೆ ವಿಧಾನಗಳನ್ನು ಅವರು ಕಂಡಿಡ್ಕೊಂಡಿರ್ತಾರೆ. ಯಾವುದೋ ಒಂದು ವಿಧಾನದಲ್ಲಾದರೂ ಈ ಒಂದು ಬಾಯಿಯ ದುರ್ವಾಸನೆ ಹೋಗ್ಲಿ, ಕಡಿಮೆ ಆಗಲಿ ಅನ್ನೋ ಅಂತ ಹೇಳುವಂಥದ್ದು ಅವರ ಮನಸ್ಸಿನಲ್ಲಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರ್ತಾರೆ. ಆದರೆ ಎಷ್ಟೇ ಸಲ ನೀವು ಬ್ರಷ್ ಮಾಡಿ, ಬೇರೆ ಬೇರೆ ಮೌತ್ ವಾಷರ್ಸು, ಮೌತ್ ಫ್ರೆಶ್ನರ್ಸನ್ನು ಯೂಸ್ ಮಾಡಿ ಏನೇ ಮಾಡಿದ್ರೂ ಸಹ ಈ ಒಂದು ಬಾಯಿಯ ದುರ್ವಾಸನೆ ಅನ್ನುವಂಥದ್ದು ಹೋಗಿರೋದಿಲ್ಲ.
ಇನ್ನು ಆಮೇಲೆ ಡಾಕ್ಟ್ರಿಗೆ ಸಹ ತೋರಿಸ್ಕೊಂಡು ಅವ್ರು ಹೇಳಿರುವಂತಹ ಕೆಲವೊಂದು toothpaste, recommended mouth washer, mouth freshener ಅದನ್ನು ಕೂಡ ಯೂಸ್ ಮಾಡಿ ನೋಡಿರ್ತಾರೆ, ಆದರೂ ಸಹ ಅದು ಹೋಗಿರೋದಿಲ್ಲ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಕಾರಣ ಏನು ಅಂತ ಕೇಳಿದ್ರೆ, ಇದು ಬರೀ ನಮ್ಮ ಬಾಯಿ ಸಂಬಂಧಿತ ಸಮಸ್ಯೆ ಅಲ್ಲ. ಕೆಲವರಲ್ಲಿ ಹಲ್ಲು ಹುಳುಕಾಗಿರುತ್ತೆ ಅಥವಾ ಮೌತ್ ಅಲ್ಸರ್ ಆಗಿರುತ್ತೆ, ಸೈನೋಸೈಟಿಸ್ ಪ್ರಾಬ್ಲಮ್ ಇರುತ್ತೆ. ಇವುಗಳಿಂದಾಗಿ ಒಂದು ಹತ್ತು ಪರ್ಸೆಂಟ್ ಜನರಲ್ಲಿ ಈ ಬಾಯಿ ವಾಸನೆ ತೊಂದರೆ ಆಗಿದ್ದಿರಬಹುದು. ಆದ್ರೆ ಅದು ತಾತ್ಕಾಲಿಕ, ಇವುಗಳನ್ನ ಸರಿ ಮಾಡ್ಕೊಂಡಾಗ ಅದು ಹೋಗ್ಬಿಡತ್ತೆ. ಬಟ್ ಪರ್ಮನೆಂಟ್ ಆಗಿ ಬಾಯಿ ವಾಸನೆ ಇದೆ ಅಂತ ಆದ್ರೆ ಅದಕ್ಕೆ ಕಾರಣ ಬೇರೆನೇ ಇದೆ. ಕಾರಣ ಇಷ್ಟೇ, ನಮ್ಮ ಕರುಳಿನಲ್ಲಿ ಬೆಳೆದಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ಸೇ ಈ ಒಂದು ಬಾಯಿಯ ದುರ್ವಾಸನೆಗೆ ಕಾರಣ. ಈ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ಗಳು ಏನ್ ಮಾಡ್ತವೆ ಅಂತಂದ್ರೆ, ಇವುಗಳನ್ನ ನಾವು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಸ್ ಅಂತ ಕರಿತೀವಿ. ಇವು ಒಂದು ಗ್ಯಾಸ್ ಅನ್ನ ಉತ್ಪತ್ತಿ ಮಾಡ್ತವೆ. ಈ ಗ್ಯಾಸ್ ಏನಿದೆ ಅದು ರಕ್ತದಲ್ಲಿ ಸೇರ್ಪಡೆಗೊಂಡು ಶ್ವಾಸಕೋಶಗಳಲ್ಲಿ ಹೀರಿಕೆಯಾಗಲ್ಪಡುತ್ತೆ. ಅದು ನಂತರದಲ್ಲಿ ಬಾಯಿಯ ಮೂಲಕ ನಿಮಗೆ ದುರ್ವಾಸನೆಯಾಗಿ ಬರ್ತಾ ಇರುತ್ತೆ. ಹಾಗಾಗಿ ಇದಕ್ಕೆ ಲಾಂಗ್ ಪ್ರೋಸೆಸ್ ಇರೋದ್ರಿಂದ ನೀವು ಬರೀ ಬಾಯಿಯನ್ನ ಸರಿ ಮಾಡ್ಕೊಳ್ಳೋದ್ರಿಂದ, ಮೌತ್ ಫ್ರೆಶ್ನರ್, ಮೌತ್ ವಾಷರ್ ಅನ್ನ ಯೂಸ್ ಮಾಡೋದ್ರಿಂದ ಅದು ಸರಿ ಹೋಗೋದಿಲ್ಲ. ಅದರ ಬದಲಾಗಿ ಕರುಳಿನಲ್ಲಿ ಬೆಳವಣಿಗೆ ಆಗಿರುವಂತಹ ಈ ಒಂದು ಕೆಟ್ಟ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಅನ್ನ ನಾವು ನಿರ್ಮೂಲನೆ ಮಾಡ್ಕೊಳ್ಳೋದ್ರಿಂದ ಸರಿಯಾಗತ್ತೆ. ಹಾಗಾದ್ರೆ ಇದನ್ನಕ್ಕೆ ಪರಿಹಾರನೇ ಇಲ್ವಾ ಮೇಡಮ್, ಏನ್ ಮಾಡೋದು ಅಂತ ಕೇಳಿದ್ರೆ ಪರಿಹಾರ ಇದೆ. ಏನ್ ಮಾಡ್ಬೇಕು? ನಾವು ಕರುಳನ್ನ ಶುದ್ಧಿಗೊಳಿಸ್ಬೇಕು. ಕರುಳನ್ನ ಶುದ್ಧೀಕರಣಕ್ಕೆ ಒಳಪಡಿಸಿದಾಗ ಈ ಒಂದು ಬ್ಯಾಕ್ಟೀರಿಯಾ ಫಂಗಸ್ಗಳ ನಿರ್ಮೂಲನೆ ಆದ್ರೆ ಬಾಯಿ ವಾಸನೆ ಸಮಸ್ಯೆ ಹೋಗ್ಬಿಡತ್ತೆ. ಆದ್ರೆ ಹೀಗೆ ತಕ್ಷಣಕ್ಕೆ ಹೋಗೋದಿಲ್ಲ ಒಂದೇ ಸಲಕ್ಕೆ. ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ತಿಂಗಳು ನೀವು ಅದಕ್ಕೆ ಟೈಮ್ ಕೊಡಬೇಕು. ಅಷ್ಟು ಕೆಲವೊಂದು ಸಪ್ಲಿಮೆಂಟ್ಸ್ಗಳನ್ನು ಯೂಸ್ ಮಾಡಿ, ಕೆಲವೊಂದು ಹರ್ಬ್ಸ್ಗಳನ್ನು ಯೂಸ್ ಮಾಡಿ, ಕೆಲವೊಂದು ಆಹಾರ ಪದ್ಧತಿಯನ್ನ ಬದಲು ಮಾಡಿಕೊಂಡು ನೀವು ಇದರ ಪರಿಹಾರವನ್ನ ಮಾಡ್ಕೊಳ್ಬಹುದು. ಇದರಲ್ಲಿ ಕರುಳನ್ನ ಶುದ್ಧಿಗೊಳಿಸ್ಕೊಳ್ಳೋದಕ್ಕೆ ಮೊಟ್ಟ ಮೊದಲನೇ ವಿಧಾನ ಅಂತಂದ್ರೆ ಪರ್ಗೇಷನ್ ಅಂತ ಹೇಳ್ತೀವಿ, ಅಥವಾ ಕರುಳನ್ನ ಚೊಕ್ಕ ಮಾಡುವಂತಹ ಒಂದು ವಿಧಾನ. ಇದ್ರಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ನೋಡಿ, ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ ಇದೆ ಅಲ್ವಾ, ಈ ಹರಳೆಣ್ಣೆಯನ್ನ ಒಂದು ಮೂವತ್ತು ಎಮ್ ಎಲ್ ಹರಳೆಣ್ಣೆಯನ್ನ ತಗೊಂಡ್ಬಿಟ್ಟು ಅದನ್ನ ಒಂದು ಲೋಟ ಬಿಸಿ ನೀರಿಗೆ ಹಾಕಿ ನೀವು ರಾತ್ರಿ ಮಿಕ್ಸ್ ಮಾಡಿ ಚೆನ್ನಾಗಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅದನ್ನ ಕುಡಿಬೇಕು. ಕುಡಿದು ಮಲಗೋದ್ರಿಂದ ಮರುದಿವ್ಸ ಅದು ಬೇದಿಯಾಗಿ ನಿಮ್ಮ ಕರುಳು ಕ್ಲೀನ್ ಆಗ್ತಾ ಬರುತ್ತೆ. ಹೀಗೆ ನೀವು ವಾರಕ್ಕೆ ಮೂರು ಬಾರಿ ಫಸ್ಟ್ ಫಸ್ಟ್ ಇನಿಷಿಯಲಿ ಮಾಡಿಕೊಂಡು ಆ ನಂತರ ಅದರ ಒಂದು ಪ್ರಮಾಣವನ್ನ ಸ್ಥಗಿತಗೊಳಿಸಬಹುದು, ತೊಂದರೆ ಇಲ್ಲ. ಇದಕ್ಕೆ ಹರಳೆಣ್ಣೆಗೆ ಬದಲಾಗಿ ತ್ರಿಫಲಾ ಚೂರ್ಣವನ್ನು ಸಹ ಸೇವನೆಯನ್ನ ಮಾಡಬಹುದು. ತ್ರಿಫಲಾ ಚೂರ್ಣವನ್ನ ಒಂದು ಒಂದರಿಂದ ಎರಡು ಚಮಚ ಬಿಸಿ ಬಿಸಿ ನೀರಿಗೆ ಹಾಕಿ ಕರಡ್ಬಿಟ್ಟು ಅದನ್ನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿದು ಮಲಗೋದ್ರಿಂದ, ಇದನ್ನ ನಿತ್ಯ ಕೂಡ ಮಾಡಬಹುದು ಅಥವಾ ವಾರಕ್ಕೆ ಮೂರು ದಿವಸ ಕೂಡ ಮಾಡಬಹುದು. ಇದನ್ನ ಮಾಡಿಕೊಂಡು ನೀವು ಕರುಳನ್ನ ಶುದ್ಧೀಕರಣವನ್ನ ಗೊಳಿಸ್ಕೊಳ್ಬಹುದು. ಕರುಳು ಚೆನ್ನಾಗಿ ಈ ಕೆಟ್ಟ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ ಏನಿದೆ ಅದು ಚೆನ್ನಾಗಿ ನಿರ್ಮೂಲನೆ ಆಗ್ತಾ ಹೋಗುತ್ತೆ. ಎರಡನೇದಾಗಿ ಏನಪ್ಪಾ ಅಂತಂದ್ರೆ ಕೆಲವೊಂದು ಆ ಸಪ್ಲಿಮೆಂಟ್ಸ್ಗಳನ್ನ ಯೂಸ್ ಮಾಡಬಹುದು. ಅದರಲ್ಲೂ ಹರ್ಬಲ್ ಪ್ರಿಪರೇಷನ್ನು ಸಹ ಮಾಡ್ಕೊಳ್ಬಹುದು. ಏನಪ್ಪಾ ಅಂತಂದ್ರೆ ಈ ನೀಮ್ ಅಂತ ಹೇಳ್ತೀವಲ್ಲ, ಬೇವಿನ ಒಂದು ಚೂರ್ಣ ಅಥವಾ ಬೇವಿನ ಕಷಾಯ, ಇವುಗಳನ್ನ ಉಪಯೋಗಿಸೋದ್ರಿಂದ ಕಹಿ ಬೇವು, ಸಾಂಬಾರು ಉಪಯೋಗ ಸಾಂಬಾರ್ ಸೊಪ್ಪು ಅಥವಾ ಸಾಂಬಾರಿಗೆ ಉಪಯೋಗಿಸುವಂತಹ ಬೇವಲ್ಲ, ಕಹಿ ಬೇವೇನಿರುತ್ತೆ, ಕಹಿ ಬೇವಿನ ಕಷಾಯ ಅಥವಾ ಕಹಿ ಬೇವಿನ ಚೂರ್ಣ ಅದನ್ನ ಉಪಯೋಗಿಸ್ಕೊಂಡು, ಅಥವಾ ನೀಮ್ ಸಪ್ಲಿಮೆಂಟ್ಸ್ಗಳು ಅವೈಲೇಬಲ್ ಇದೆ ಇವತ್ತು. ಹಾಗಾಗಿ ಅವುಗಳನ್ನ ಸೇವನೆ ಮಾಡೋದ್ರಿಂದ ಈ ಹರ್ಬ್ ಏನ್ ಮಾಡತ್ತೆ ಅಂತಂದ್ರೆ ಅದು ನಮ್ಮಲ್ಲಿ ಈ ಕೆಟ್ಟ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ ಅನ್ನ ನಿರ್ಮೂಲನೆ ಮಾಡೋದಕ್ಕೆ, ತೊಳೆದು ಹಾಕೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ನಾವು ಬರೀ ಬಾಯಿಯನ್ನ ತೊಳೆಯೋದಲ್ಲ, ನಮ್ಮ ಕರುಳನ್ನ ತೊಳಿಬೇಕು ಅಂತಂದ್ರೆ ಕರುಳನ್ನ ಶುದ್ಧಿಗೊಳಿಸ್ಕೊಳ್ಬೇಕು. ಈ ಬ್ಯಾಕ್ಟೀರಿಯಾ ಫಂಗಸ್ಗಳನ್ನ ನಾವು ಶುದ್ಧಿಗೊಳಿಸ್ಕೊಂಡಾಗ, ಅವುಗಳನ್ನ ನಿರ್ಮೂಲನೆ ಮಾಡ್ಕೊಂಡಾಗ ಈ ಒಂದು ಏನು ಬಾಯಿಯ ದುರ್ವಾಸನೆ ಬರುವಂಥದ್ದು ಅಥವಾ ಫಂಗಸ್ಸಿಂದಾಗಿ ಉತ್ಪತ್ತಿ ಆಗುವಂತಹ ಗ್ಯಾಸ್ ಆ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಆಗೋದು ಎಲ್ಲದೂ ಕಡಿಮೆ ಆಗುತ್ತೆ. ಕಡಿಮೆ ಆಗಿ ನಮ್ಗೆ ಈ ಬಾಯಿಯ ದುರ್ವಾಸನೆಯ ಸಮಸ್ಯೆಯಿಂದ ಆ ನಿಮ್ಗೆ ನಿವಾರಣೆಯನ್ನ ಕೊಡುತ್ತೆ. ಹಾಗಾಗಿ ನೀವು ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹಿಂಜರಿಯೋ ಅವಶ್ಯಕತೆ ಇಲ್ಲ. ಆ ಮತ್ತೆ ಆ ಒಂದು ಕಾನ್ಫಿಡೆನ್ಸೇ ಕಡಿಮೆ ಆಗ್ಬಿಟ್ಟಿರುತ್ತೆ ಇಂಥ ಸಂದರ್ಭದಲ್ಲಿ, ಇಂಥ ವ್ಯಕ್ತಿಗಳಲ್ಲಿ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆರಾಮವಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಸಪ್ಲಿಮೆಂಟ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ, ಹಾಗೇನೆ ಕರುಳನ್ನ ಶುದ್ಧಿ ಮಾಡ್ಕೊಳ್ಳೋದ್ರ ಮೂಲಕ ಬಾಯಿಯ ದುರ್ವಾಸನೆಯನ್ನ ಅತ್ಯಂತ ಸಮರ್ಪಕವಾಗಿ ನಿರ್ಮೂಲನೆಯನ್ನ ಮಾಡ್ಕೊಳ್ಬಹುದು. ಇದಕ್ಕೆ ಸಂಬಂಧಿಸಿದಂತೆ ಸಪ್ಲಿಮೆಂಟ್ಸ್ಗಳು ನಿಮ್ಗೆ ಬೇಕು ಅಂತಂದ್ರೆ ಕೆಳಗೆ ಬರ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅದರ ಪೂರೈಕೆಯನ್ನ ಸಹ ಮಾಡ್ತೇವೆ. ಹಾಗಾಗಿ ಇಲ್ಲಿ ಈ ಎಲ್ಲ ವಿಷಯಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಕರುಳನ್ನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಪ್ರಯತ್ನವನ್ನ ಪಡಿ ಅಂತ ಹೇಳ್ತಾ, ಇನ್ನೂ ಹತ್ತು ಹಲವಾರು ಇಂತಹ ಮಾಹಿತಿಪೂರ್ಣ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.